ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷು. ಇವತ್ತಿನ ವಿಚಾರ ಬಂದು ಆರ್‌ಸಿಬಿ ತಂಡಕ್ಕೆ ದೊಡ್ಡ ಸಂಕಷ್ಟ ಗುರು. ನಾವಂತ ಆರ್‌ಸಿಬಿ ಟೀಮು ಆ ರೀತಿ ಇದೆ, ಬಲಿಷ್ಠ ಆಗಿದೆ, ಬೌಲಿಂಗ್ ಸ್ಟ್ರಾಂಗ್ ಇದೆ, ಬ್ಯಾಟಿಂಗ್ ಸ್ಟ್ರಾಂಗ್ ಇದೆ ಅನ್ನೋದಾಯ್ತು ಅಂದರೆ ಈಗ ಆರ್‌ಸಿಬಿ ಪ್ಲೇಯರ್ಗೆ ಇಂಜುರಿ ಆಗಿದೆ ಅಂತ ಹೇಳಬೇಕು. ಇದೊಂಥರ ತುಂಬಾ ಬೇಸರದ ಸಂಗಾತಿ ಅಂತ ಹೇಳಬೇಕು. ಅಂದರೆ ಸಂಗಾತಿ ಅಂದರೆ ಗೊತ್ತಿರ್ಬೋದಲ್ಲ, ಹೆಂಡ್ತಿ ಅಂತ ಅಲ್ಲ ಗುರು, ಅಂದರೆ ಬೇಸರದ ಸುದ್ದಿ ಅಂತ ಹೇಳಬೇಕು. ಆರ್‌ಸಿಬಿ ಅಭಿಮಾನಿಗಳಾಗಿರ್ಬೋದು, ಆರ್‌ಸಿಬಿ ತಂಡಕ್ಕೆ ಏನು ಎಲ್ಲ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ.
Congratulation brother.
ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ ಆರ್‌ಸಿಬಿ ತಂಡ 2025ಲಿ ಕಪ್ಪು ಹೊಡೆತಲ್ಲಿ ಯಾವ ರೀತಿ ನೋ ಡೌಟ್ ಅಂತ ಹೇಳಬೇಕು. ಈ ಸಲದ ಏನೇ ಆಗಲಿ ನಮ್ಮ ಬಾಯಲ್ಲಿ ಬರೋದು ಒಂದೇ, ಏನಂತೀರಾ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಆರ್‌ಸಿಬಿ ತಂಡ 2025ಲಿ ಬೌಲಿಂಗಲ್ಲಿ ತುಂಬಾ ಬಲಿಷ್ಠ ಆಗಿದೆ ನಾವಂತ ಮಾತಾಡ್ಕೊತಿದ್ದು ಅಂತ ಹೇಳಬೇಕು. ಆರ್‌ಸಿಬಿ ತಂಡ ಬ್ಯಾಟಿಂಗಲ್ಲೂ ಕೂಡ ಅದಕ್ಕಿಂತ ತುಂಬಾ ಬಲಿಷ್ಠ ಅಂತ ಹೇಳ್ಬೇಕು. ಯಾಕಂತಾರೆ ಆರ್‌ಸಿಬಿ ಪ್ರತಿಯೊಬ್ಬ ಬ್ಯಾಟ್ಸ್ಮನ್ನು ಕೂಡ ಈಗ ಇರುವಂಥ ಪ್ಲೇಯಿಂಗ್ ಲೆವೆಲ್ಲಿ ಆಡುವಂಥ ಆಟಗಾರ ಪ್ರತಿಯೊಬ್ಬರು ಕೂಡ ಗುಡ್ಡು ಫಾರ್ಮಲ್ಲಿದ್ದಾರೆ ಅಂತ ಹೇಳಬೇಕು, ಒಳ್ಳೆ ಫಾರ್ಮಲ್ಲಿ ಅಂತ ಹೇಳಬೇಕು ಪ್ರತಿಯೊಬ್ಬ ಆಟಗಾರರು ಕೂಡ. ಆದರೆ ಆರ್‌ಸಿಬಿ ತಂಡಕ್ಕೆ ಏನಪ್ಪ ಸಂಕಷ್ಟ, ಆರ್‌ಸಿಬಿ ತಂಡಕ್ಕೆ ಏನಪ್ಪ ಬೇಜಾರು ಅನ್ನೋದಾಯ್ತು ಅಂದರೆ ಹೇಜಲ್ವುಡ್ ಅವ್ರಿಗೆ ಇಂಜುರಿ ಆಗಿದೆ ಅಂತ ಹೇಳಬೇಕು. ಅಂದರೆ ನಾನು ಕನ್ನಡದಲ್ಲಿ ಹೇಳ್ತೀನಿ, ಇಂಗ್ಲೀಷಲ್ಲಿ ಅದು ಏನು ಹೇಳ್ತಾರೆ ಅಂತ ಸರಿಯಾಗಿ ಗೊತ್ತಿಲ್ಲ, ಮೀನಿಂಗ್ ಕಂಡ ಅಂತಾರಲ್ಲ ಗುರು, ಅಲ್ಲಿಗೆ ಹೇಜಲ್ವುಡ್ ಅವ್ರಿಗೆ ಇಂಜುರಿ ಆಗಿದೆ ಅಂತ ಹೇಳಬೇಕು. ಅಂತಂದರೆ ಅವರು ಗೊತ್ತಿರ್ಬೋದು, India Australia Border Gavaskar Trophy ನಡೀತಿದೆ, ಆ ಸಮಯದಲ್ಲಿ ಅವ್ರಿಗೆ ಇಂಜುರಿ ಆಗಿದೆ ಅಂತ ಹೇಳಬೇಕು. ಇದು ಹುಷಾರಾಗುತ್ತೆ, ಬೇಗ ಹುಷಾರಾಗುತ್ತೆ. ಆದರೆ IPL ಕೂಡ ಅವ್ರು ಅಷ್ಟೊಂದು ಗೊತ್ತಿರ್ಬೋದು, ಒಂದು ಎರಡು ಸೀಸನ್ ಅಂದರೆ ಎರಡು ಸೀಸನ್ ಹಿಂದೆ ಕರ್ಕೊಂಡಿದ್ರು, ಆಗಲೂ ಕೂಡ ಇಂಜುರಿ ಆಯಿತು ಅಂತ ಅವ್ರು ಮಧ್ಯದಲ್ಲೇ ಬಿಟ್ಟು ಹೋಗಿದ್ರು. ಆದರೆ ಹೇಜಲ್ವುಡ್ ಅವರು ಪದೇ ಪದೇ ಇಂಜುರಿ ಆಗ್ತಿದ್ದಾರೆ ಅಂತ ಹೇಳಬೇಕು. ಇದೊಂಥರ ದೊಡ್ಡ ಸಂಕಷ್ಟ ಆರ್‌ಸಿಬಿ ಅಭಿಮಾನಿ ಅಂತ ಹೇಳಬೇಕು. ಈಗ ಮತ್ತೆ ಇಂಜುರಿ ಮಾಡ್ಕೊಂಡಿದ್ದಾರೆ ಜೋಶ್ ಹೇಜಲ್ವುಡ್ ಅಂತ ಹೇಳಬೇಕು. ಬೇಗ ಗುಣಮುಖರ್ ಆಗಲಿ ಅಂತ ಬಯಸೋಣ ಗುರು ಹೇಜಲ್ವುಡ್ ಅವರು. ಇಂಡಿಯಾ ಮತ್ತು ಆಸ್ಟ್ರೇಲಿಯಾ BGT test series ಮುಗಿದ ಮೇಲೆ ಗುಣಮುಖರ್ ಆಗಲಿ ಅಂತ ಬಯಸೋಣ. ಹೇಜಲ್ವುಡ್ ಅವರು ಇಂಜುರಿಯಿಂದ ಬೇಗ ಗುಣಮುಖರ್ ಆಯಿತು ಅಂದರೆ ಆರ್‌ಸಿಬಿ ತಂಡದ ಬೌಲಿಂಗ್ ಅಟ್ಯಾಕ್ ಆಗ ಸಂಪೂರ್ಣವಾಗಿ ಮೊದಲಿನಷ್ಟೇ ಬಲಿಷ್ಠ ಆಗಿ ಕಾಣುತ್ತೆ. ಇಲ್ಲ ಅಂತಾರೆ ಆರ್‌ಸಿಬಿ ತಂಡ ಬೇರೆ ಪಿಕ್ನ ಹುಡುಕಬೇಕಾಗುತ್ತೆ ಅಂತ ಹೇಳಬೇಕು. ಅಂದರೆ ಬೇರೆ ಆಟಗಾರನ ಆರ್‌ಸಿಬಿ ತಂಡ 2025ಗೆ ಹುಡುಕಬೇಕು ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಆರ್‌ಸಿಬಿ ತಂಡಕ್ಕೆ ಹೇಜಲ್ವುಡ್ ಅವರ ಅವಶ್ಯಕತೆ ಇದೆಯೋ 2025ಗೆ, ಅಥವಾ ಬೇಡ ಗುಡ್ಬರು ಇರೋರೇ ಸಾಕು ಬಲಿಷ್ಠ ಆಗಿದ್ರೆ ಅಂತ ಅನಿಸ್ತಿರೋ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಫಿಲ್ ಸಾಲ್ಟ್ ಇದ್ದಾರೆ, ಜೇಕಬ್ ಬೆಥೆಲ್ ಇದ್ದಾರೆ, ಮತ್ತು ಕಮಿನ್ಸ್ ಅಂತ ಇವರು, ಭುವನೇಶ್ವರ್ ಕುಮಾರ್ ಇದ್ದಾರೆ, ಯಶ್ ದಯಾಳ್, ಇವ್ರಿಗಿಂತ ಬೇಕಾ ಗುರು ನಮ್ಮ ಬೌಲಿಂಗ್ ಅಟ್ಯಾಕು? ಬಿಡ್ತಾರೆ, ವಿರಾಟ್ ಕೊಹ್ಲಿ ಕೂಡ 2 ಓವರ್ ಸ್ಪಿನ್ ಮಾಡ್ತಾರೆ. ಏನಂತೀಯ ಗುರು ಅಂತ ಕೇಳೋರು ಇದ್ದಾರೆ. ಆದರೂ ಗುರು ಹೇಜಲ್ವುಡ್ ಅವರು ಒಳ್ಳೆ ಪವರ್ ಪ್ಲೇ ಆಗಿರ್ಬೋದು, ಡೆತ್ತಲ್ಲಿ ಇರ್ಬೋದು, ವಿಕೆಟ್ ಕೀಳುವಂಥ ಆಟಗಾರ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ ಆರ್‌ಸಿಬಿ. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See soon, tata, bye bye. ಏನಂತ ಕಮೆಂಟ್ ಮಾಡಿ ಬಾಸ್.